ಹಾಸನ ತಾಲೂಕಿನ ಅಂಕನಾಯಕನಹಳ್ಳಿಯಲ್ಲಿ ಸಾರಿಗೆ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರುವ ಪ್ರಕರಣವು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಹಾಸನದಿಂದ ಅರಕಲಗೂಡಿಗೆ ತೆರಳಬೇಕಿದ್ದ ಬಸ್ ಹಾಸನ ಬಸ್ ನಿಲ್ದಾಣದಲ್ಲಿದ್ದಾಗ ಚಾಲಕ ಹಾಗೂ ಕಂಡಕ್ಟರ್ ಊಟಕ್ಕೆ ತೆರಳಿದ್ರು. ಈ ವೇಳೆ ಬಸ್ ಹತ್ತಲು ಬಂದ ವಿದ್ಯಾರ್ಥಿನಿಗೆ ನಿರ್ವಾಹಕ ಬಸವರಾಜು, ಈ ಬಸ್ ಹೊರಡಲು ತಡವಾಗುವುದು, ನೀವು ಇನ್ನೊಂದು ಬಸ್ ಖಾಲಿಯಾಗಿದೆ, ಅದರಲ್ಲಿ ಹೋಗಿ ಎಂದು ಸಲಹೆ ನೀಡಿದ್ರು. ಆದ್ರೆ ವಿದ್ಯಾರ್ಥಿನಿ, ಇದು ಸರ್ಕಾರದ ಬಸ್, ನಾನು ಇದೇ ಬಸ್ನಲ್ಲಿ ಹೋಗುತ್ತೇನೆ ಎಂದು ಬಸ್ ಹತ್ತಿ ಕುಳಿತಳು. ಊಟ ಮುಗಿಸಿಕೊಂಡು ಬಂದ ಚಾಲಕ ಹಾಗೂ ಕಂಡಕ್ಟರ್ ವಿದ್ಯಾರ್ಥಿಯನ್ನ ಮನವರಿಕೆ ಮಾಡಲು ಮುಂದಾದಾಗ ಇಬ್ಬರ ನಡುವೆ ವಾಗ್ವಾದ ಹೆಚ್ಚಾಗಿದೆ. ಅದರಿಂದ ಕೆರಳಿದ ವಿದ್ಯಾರ್ಥಿನಿ ಕಂಡಕ್ಟರ್ ಬಸ್ ನಿಲ್ಲಿಸುವುದಿಲ್ಲ ಹಾಗೂ ಅವಾಚ್ಯವಾಗಿ ವರ್ತಿಸುತ್ತಿದ್ದಾನೆಂದು ಪೋಷಕರಿಗೆ ಮಾಹಿತಿ ನೀಡಿದ ಬೆನ್ನಲ್ಲೇ ತಕ್ಷಣವೇ ವಿದ್ಯಾರ್ಥಿನಿಯ ಪೋಷಕರು ಹಾಗೂ ಗ್ರಾಮಸ್ಥರು ಅಂಕನಾಯಕನಹಳ್ಳಿಯಲ್ಲಿ ಬಸ್ ತಲುಪುತ್ತಿದ್ದಂತೆಯೇ ಜಮಾಯಿಸಿ ಕಂಡಕ್ಟರ್ ಬಸವರಾಜು ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಿದ್ದಾರೆ. ಈ ಘಟನೆ ಮೊಬೈಲ್ನಲ್ಲಿ ಸೆರೆ ಸಿಕ್ಕಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಹಲ್ಲೆಗೆ ಒಳಗಾದ ಕಂಡಕ್ಟರ್ ಬಸವರಾಜು ಅರಕಲಗೂಡು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿ ತನಿಖೆ ಆರಂಭಿಸಿದ್ದಾರೆ.
ನಿನ್ಗೇನ್ ಗೊತ್ತಾ? ನಿನ್ ಸ್ಟಾಫು ನಿಂದ ಹೆಂಗ್ ಹೇಳ್ತಾ ಹಿಂಗಿರ್ಬೇಕು. ಅಕ್ಕ, ಇಲ್ಲ ಇಲ್ಲ ಅಕ್ಕ, ಎಷ್ಟು ದಿವಸ ಬರ್ತಿದ್ಯಾ? ಎಷ್ಟು ದಿವಸ ಬರ್ತಿದ್ಯಾ ಅಕ್ಕ ನೀನು? ಎಷ್ಟು ದಿವಸ ಬರ್ತಿದ್ಯಾ? ಎಷ್ಟು ದಿವಸ ಬರ್ತಿದ್ಯಾ?
ಇಳಿಲ್ಲ ಕೆಳಕ್ಕೆ, ಇಳಿಲ್ಲ ಕೆಳಕ್ಕೆ. ಗಾಡಿ ತೆಗಿಬೇಡ ಗುರು.
ಅಪ್ಪನ ಬಸ್ ಇಲ್ಲ, ಇವನು ಅಪ್ಪನ ಬಸ್.
ನಾನು ಡ್ರೈವರ್.
ನಿನಗೆ ಅಕ್ಕ ತಂಗಿ ಯಾರು? ಅಕ್ಕ ತಂಗಿ. ಅಕ್ಕ ತಂಗಿ ಎಲ್ಲ ಗಾಡಿಗಳನ್ನು ಡಿಸಿ ಕಳಿಸ್ತೀನಿ ನಾನು. ಕೊಡಿ, ಕೊಡಿ ಇವ್ರಿಗೆಲ್ಲ. ಕೊಡಿ, ನ್ಯೂಸ್ ಕೊಡಿ, ನ್ಯೂಸ್ ಕೊಡಿ ಇವ್ರಿಗೆ, ಕೊಡಿ ಅಂತೀನಿ ಇವ್ರಿಗೆ ಟೀಮ್. ನಿಮ್ಮ ಅಪ್ಪನ ಬಸ್ಸು. ಹೊಡಿಬೇಡಿ, ಹೊಡಿಬೇಡಿ, ಕಾನೂನು ಪ್ರಕಾರ ಮಾಡಿ. ಹೊಡೆಯಕ್ ಹೋಗೋದು ಬೇಡ, ಕಾನೂನು ಪ್ರಕಾರ ಮಾಡಿ. ಹೊಡೆಯಕ್ ಹೋಗೋದು ಬೇಡ, ಹೊಡೆಯಕ್ ಹೋಗೋದು ಬೇಡ.
ಮಾತಾಡಿ.
ನಿನ್ಗೇನ್ ಗೊತ್ತಾ? ನಿನ್ ಸ್ಟಾಫು ನಿಂದ ಹೆಂಗ್ ಹೇಳ್ತಾ ಹಿಂಗಿರ್ಬೇಕು. ಅಕ್ಕ, ಇಲ್ಲ ಇಲ್ಲ ಅಕ್ಕ, ಎಷ್ಟು ದಿವಸ ಬರ್ತಿದ್ಯಾ? ಎಷ್ಟು ದಿವಸ ಬರ್ತಿದ್ಯಾ ಅಕ್ಕ ನೀನು? ಎಷ್ಟು ದಿವಸ ಬರ್ತಿದ್ಯಾ? ಎಷ್ಟು ದಿವಸ ಬರ್ತಿದ್ಯಾ?
ಬಸ್ಸು ಇಳಿಲ್ಲ ಕೆಳಕ್ಕೆ, ಇಳಿಲ್ಲ ಕೆಳಕ್ಕೆ. ಗಾಡಿ ತೆಗಿಬೇಡ ಗುರು.
ಅಪ್ಪನ ಬಸ್ ಅಲ್ಲ, ಇವನು ಅಪ್ಪನ ಬಸ್.
ಇಳಿತೀಯೋ? ಎಳಿಸ್ತೀಯೋ? ಎರಡಲ್ಲಿ ಯಾವ್ದಾದ್ಯಾ?
ನಿನಗೆ ಅಕ್ಕ ತಂಗಿ ಯಾರು? ನಿನಗೆ ಅಕ್ಕ ತಂಗಿ ಯಾರು? ನಿನಗೆ ಅಕ್ಕ ತಂಗಿ ಎಲ್ಲಿ ನಿಲ್ಸಕ್ಕೆ? ಅಕ್ಕ ತಂಗಿ.